ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು Supritha Ganesh. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಗೈಸ್. ಗೈಸ್ ಬನ್ನಿ, ಇವತ್ತು ಕಂಪ್ಲೀಟಾಗಿ ನೆಟ್ ಪ್ಯಾಂಟ್ ಹೇಗೆ ಸ್ಟಿಚಿಂಗ್ ಮಾಡೋದಂತ ತೋರಿಸ್ತೇನೆ. ಓಕೆ ಗೈಸ್, ಈಗ ಕಂಪ್ಲೀಟ್ ಆಗಿದೆ ಆಲ್ರೆಡಿ. ಇನ್ನು ನೆಕ್ಸ್ಟ್ ಬೆಲ್ಟ್ ಅಂದರೆ ಇಲ್ಲಿ ಮೇಲ್ಗಡೆ ಇಲಾಸ್ಟಿಕ್ ಯಾವ ಥರ ಇಡೋದಂತ ತೋರಿಸ್ತಿದ್ದೇನೆ. ಓಕೆ ಬನ್ನಿ ನೋಡುವ ಗೈಸ್. ನಾವು ಮೊನ್ನೆ ಕ್ರಾಸ್ ಜಾಯಿಂಟ್ ಮಾಡಿದ್ವಲ್ಲ, ಕ್ರಾಸ್ ಜಾಯಿಂಟ್ ಮಾಡಿ ನಾವು ಅಲ್ಲಿ ಸ್ವಲ್ಪ ಸ್ಟಿಚ್ ತೆಗಿಬೇಕಾಗತ್ತೆ, ಯಾಕಂದರೆ ಇಲಾಸ್ಟಿಕ್ಕೋಸ್ಕರ, ಇಲಾಸ್ಟಿಕ್ ಇಟ್ಟು ಸ್ಟಿಚ್ ಮಾಡಲಿಕ್ಕೋಸ್ಕರ. ಇಲ್ಲಿಂದ ಇಲ್ಲಿಗೆ ಸ್ವಲ್ಪ ಸ್ಟಿಚ್ ಬಿಡಿಸುವ. ಸ್ಟಿಚ್ ನೋಡಿ, ಈ ಥರ ಸ್ವಲ್ಪ ಸ್ಟಿಚ್ ಬಿಡಿಸ್ಕೊಳ್ಳಿ. ಅದು ಎರಡು ಮೆಥಡಲ್ಲಿ ಮಾಡ್ತಾರೆ, ಬಟ್ ನಿಮಗೆ ಫಸ್ಟ್ ಇದು ಒಂದು ಮೆಥಡ್ ತೋರಿಸ್ತೇನೆ, ಯಾವ ಯಾವ ರೀತಿ ಮಾಡೋದಂತ, ಇಲಾಸ್ಟಿಕ್ ಯಾವ ಥರ ಇಡೋದಂತ. ನೋಡಿ, ಈ ಥರ ಬಿಡಿಸ್ಕೊಂಡಿದ್ದೇನೆ, ಈ ಥರ ಬಿಡಿಸ್ಕೊಂಡಿದ್ದೇನೆ. ಈಗ ನೆಕ್ಸ್ಟ್ ಎಂತ ಮಾಡಬೇಕಂದ್ರೆ, ಇಲ್ಲಿ ಈ ಥರ ಹೀಗೆ ಡಬಲ್ ಫೋಲ್ಡ್ ಮಾಡಿ ಈ ಥರ ಹೀಗೆ ಮಾಡಿ ಇಲ್ಲಿ ತನಕ ಸ್ಟಿಚ್ ಹಾಕಬೇಕು. ಇಲ್ಲಿ ತನಕ ಇಲ್ಲಿ ಹೀಗೆ ಸ್ಟಿಚ್ ಹಾಕಬೇಕು, ಎರಡು ಕಡೆ ಹಾಗೆ ಮಾಡಿ. ಆದರೆ ಮೊದಲಿಗೆ ನಾವು ಎಂತ ಮಾಡಬೇಕಂದ್ರೆ, ಇಲ್ಲಿ ನಮಗೆ ಫೋಲ್ಡ್ ಮಾಡಲಿಕ್ಕೋಸ್ಕರ ಇಲ್ಲಿ ತನಕ ಸ್ವಲ್ಪ ಲಾಕ್ ಮಾಡಿ, ಸ್ಟಿಚ್ಚಲ್ಲಿ ಲಾಕ್ ಮಾಡಿ ಇಲ್ಲಿ ತನಕ ಸ್ಟಿಚ್ ಮಾಡ್ಕೊಳ್ಳಿ. ಓಕೆನಾ? ನಾನು ಮಾಡ್ತಿದ್ದೇನೆ ನೋಡಿ ಗೈಸ್. ಈ ಥರ ಲಾಕ್ ಮಾಡಿ ಸ್ಟಿಚ್ ಹಾಕಿ. ನೆಕ್ಸ್ಟ್ ಈ ಥರ ಲಾಕ್ ಮಾಡಿ ಸ್ಟಿಚ್ ಆದಮೇಲೆ ಈ ಕಡೆ ಮತ್ತು ಆ ಕಡೆ ಎರಡು ಕಡೆ ಸ್ವಲ್ಪ ಈ ಥರ ಡಬಲ್ ಫೋಲ್ಡ್ ಮಾಡಿ ಹೀಗೆ ಸ್ಟಿಚ್ ಹಾಕೊಳ್ಳಿ. ಹೀಗೆ ಇಲ್ಲಿಂದ ಹೀಗೆ ಸ್ಟಿಚ್ ಹಾಕೊಳ್ಳಿ, ಡಬಲ್ ಫೋಲ್ಡ್ ಮಾಡಿ. ಪಾಯಿಂಟಿಗೆ ಸ್ವಲ್ಪ ನಿಲ್ಲಿಸಿ ಸ್ಟಾಪ್ ಮಾಡಿ, ಪಾಯಿಂಟಿಗೆ ಸ್ವಲ್ಪ ತಿರುಗಿಸಿ, ಈ ಥರ ತಿರ್ಗಿಸ್ಕೊಂಡು ನೆಕ್ಸ್ಟ್ ಈ ಕಡೆ ಸಹ ಫೋಲ್ಡಿಂಗ್ ಮಾಡೋದು. ಈ ಕಡೆ ಈ ಥರ ಡಬಲ್ ಫೋಲ್ಡ್ ಮಾಡಬೇಕು, ಅಲ್ಲಿ ಸಹ ಡಬಲ್ ಫೋಲ್ಡ್ ಮಾಡಿ ಈ ಥರ. ನೆಕ್ಸ್ಟ್ ಮೇಲ್ಗಡೆ ಈ ಥರ ಸ್ಟಿಚ್ ಮಾಡ್ಕೊಂಡು ಈ ಥರ ಸ್ಟಿಚ್ ಮಾಡ್ಕೊಂಡು ಬಿಡಿ. ನೆಕ್ಸ್ಟ್ ಇದನ್ನು ಹೀಗೆ ಮಾಡಿ ಈ ಥರ ಇದು ಡಬಲ್ ಹೀಗೆ ಫೋಲ್ಡ್ ಮಾಡಿ. ಕಷ್ಟ ಆದರೆ ಸಿಂಗಲ್ ಫೋಲ್ಡ್ ಮಾಡ್ಕೊಂಡು ಒಮ್ಮೆ ಸ್ಟಿಚ್ ಮಾಡ್ಕೊಳ್ಬೇಕು ರೌಂಡಲ್ಲಿ ಫುಲ್ಲು. ಮತ್ತು ಇದನ್ನು ಈ ಥರ ಹೀಗೆ ಕ್ಲೋಸ್ ಮಾಡಿ ಇಲ್ಲಿ ಸ್ಟಿಚ್ ಹಾಕು. ಹೀಗೆ ಗೈಸ್ ನೋಡಿದ್ರಲ್ಲ ನೀವು, ನಿಜವಾಗಿ ಅಂದರೆ ಇಲಾಸ್ಟಿಕ್ ಇಡೋದಾದರೆ ಈ ಥರ ಕವರ್ ಮಾಡ್ಕೊಂಡು ಅಂದರೆ ಈ ಥರ ಸ್ಟಿಚ್ ಮಾಡಿಕೊಂಡು ಡೈರೆಕ್ಟಾಗಿ ಇಲಾಸ್ಟಿಕ್ ಇಟ್ಟು ಸ್ಟಿಚ್ ಮಾಡ್ಬೋದು. ಈ ಥರ ಸಿಂಗಲ್ ಫೋಲ್ಡ್ ಮಾಡಿ ಇಲ್ಲಿ ಇಲಾಸ್ಟಿಕ್ ಇಟ್ಟು ಅದನ್ನು ಹೀಗೆ ಮಾಡಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಬೋದು. ಬಟ್ ಅದು ನಿಮಗೆ ಸ್ವಲ್ಪ ಕಷ್ಟ ಆದರೆ ಈ ಥರ ಮಾಡಿದರೂ ಸಹ ಈಸಿ ಆಗುತ್ತೆ. ಅದಕ್ಕೋಸ್ಕರ ಇದು ಚಿಕ್ಕ ಮಕ್ಕಳಿಗೆಲ್ಲ, ಅದಕ್ಕೋಸ್ಕರ ನಾನು ಈ ಥರ ಸ್ಟಿಚ್ ಮಾಡ್ತಿದ್ದೇನೆ. ಓಕೆ ಗೈಸ್, ನೋಡುವ. ನೆಕ್ಸ್ಟ್ ಇದನ್ನು ಈ ಥರ ಫೋಲ್ಡ್ ಮಾಡಿ ಈ ಥರ ಸ್ಟಿಚ್ ಹಾಕೊಳ್ಳಿ. ಹೀಗೆ ಫುಲ್ಲು ರೌಂಡಲ್ಲಿ ಸ್ಟಿಚ್ ಹಾಕ್ತಾ ಹೋಗಿ. ಫುಲ್ಲು ರೌಂಡಲ್ಲಿ ಸ್ಟಿಚ್ ಹಾಕಿ ಆದಮೇಲೆ ಇಲ್ಲಿ ಇಲ್ಲಿ ಜಾಯಿಂಟ್ ಆಗುತ್ತೆ, ಜಾಯಿಂಟಿಗೆ ಸ್ಟಿಚ್ ಹಾಕೊಳ್ಳಿ. ನೋಡಿದ್ರಲ್ಲ ಗೈಸ್, ಫುಲ್ಲು ರೌಂಡಲ್ಲಿ ಸ್ಟಿಚ್ ಹಾಕ್ತಾ ಬನ್ನಿ. ನೆಕ್ಸ್ಟ್ ಎಂತ ಮಾಡಬೇಕಂದ್ರೆ, ನಾನು ಆಲ್ರೆಡಿ ಒಂದು ಇಲಾಸ್ಟಿಕ್ ಇತ್ತು, ಅದರಲ್ಲಿ ನಾನು ಯೂಸ್ ಮಾಡ್ತಿದ್ದೇನೆ. ಇದು ಸ್ವಲ್ಪ ಸಪೂರ, ಅಂದರೆ 1/4 ಇಂಚಿದು. ನೀವು ಬೇಕಿದ್ದರೆ ಅರ್ಧ ಇಂಚು ಸಹ ಆಗ್ಬೋದು, 1 ಇಂಚಿದು ಸಹ ಆಗ್ಬೋದು. ಇಲಾಸ್ಟಿಕ್ ಸಿಗುತ್ತೆ. ಅದು ಅಂದರೆ ಅಗಲ ಎಷ್ಟು ಅಗಲ ಬರ್ತದೆ ಕೆಲವೊಮ್ಮೆ. ಇದು 1/4 ಇಂಚಿದ ಅಗಲ, ಎಷ್ಟು ಅಗಲ ಬರ್ತದೆ, ಅರ್ಧ ಇಂಚು ಮತ್ತು 1 ಇಂಚಿದು ಆ ಥರ ಅಗಲ ಇಂಚಲ್ಲಿ ಗೊತ್ತಾಗುತ್ತೆ. ನಾನು ಇದು ಆಲ್ರೆಡಿ ಇದು ಇದ್ದ ಕಾರಣ ನಾನು ಇದನ್ನೇ ಯೂಸ್ ಮಾಡ್ತಿದ್ದೇನೆ, ಬೇರೆ ಸಪ್ರೇಟ್ ತರಲಿಲ್ಲ ಅದಕ್ಕೋಸ್ಕರ. ಇದನ್ನು ಯಾವ ರೀತಿ ಹಾಕೋದಂದರೆ, ಪಿನ್ನಲ್ಲಿ ಈ ಥರ ಪಿನ್ ಇರುತ್ತಲ್ಲ, ಈ ಥರ ಪಿನ್ ಯೂಸ್ ಮಾಡ್ತಿದ್ದೇನೆ. ಪಿನ್ ಯೂಸ್ ಮಾಡ್ಕೊಂಡು ಸಾರಿ ಪಿನ್ ಈ ಥರ ಯೂಸ್ ಮಾಡ್ಕೊಂಡು ಇದಕ್ಕೆ ಹಾಕಿ ಈ ಥರ ಇದರ ಒಳಗಿಂದ ಸಿಕ್ಕಿಸು. ಈ ಲಾಡಿ ಎಲ್ಲ ಹಾಕ್ತಾರಲ್ಲ ಸ್ಕರ್ಟಿಗೆ ಪ್ಯಾಂಟಿಗೆಲ್ಲ, ಅದೇ ಥರ ಈ ಥರ ಹಾಕ್ಕೊಳ್ಳೋದು. ನಿಮಗೆ ಅದು ಎಷ್ಟು ಇಲಾಸ್ಟಿಕ್ ಬೇಕು ಅಂದರೆ ಮಕ್ಕಳಿದ್ದು ಸೊಂಟ ಎಷ್ಟು ಬೇಕು, ಎಷ್ಟು ಅಡ್ಜಸ್ಟ್ ಆಗುತ್ತೆ, ಅದಕ್ಕೋಸ್ಕರ ಈ ಥರ ಸಹ ಮಾಡ್ಬೋದು. ಇಲ್ಲದಿದ್ದರೆ ಅದರಲ್ಲಿ ನಮಗೆ ಅಳತೆ ಪ್ರಕಾರ ನೋಡಿ ಸಹ ಮಾಡ್ಬೋದು. ನಾನೀಗ ಅಳತೆ ಪ್ರಕಾರ ಮಾಡ್ತಿಲ್ಲ, ನಾನು ಎಷ್ಟು ಯೂಸ್ ಆಗುತ್ತೆ ಅಷ್ಟು ತನಕ ಮಾಡ್ತಿದ್ದೇನೆ. ಓಕೆ, ಈ ಥರ ಮಾಡ್ತಾಯಿರಿ. ನೋಡಿ ಗೈಸ್, ಇಲ್ಲಿ ತನಕ ಪಿನ್ನಲ್ಲಿ ಹಾಕ್ತಾ ಬಂದೆ. ನೆಕ್ಸ್ಟ್ ಇದನ್ನು ನಾವು ಪಿನ್ನು ತೆಗೆದು ಅದು ಎಷ್ಟು ಸೊಂಟ ಉಂಟಂತ ಅಂದರೆ ಎಷ್ಟು ಲೂಸ್ ಟೈಟ್ ಮಾಡಲಿಕ್ಕೋಸ್ಕರ ಫಸ್ಟಿಗೆ ನಾವು ಇದನ್ನು ರೆಡಿ ಮಾಡ್ಕೊಳ್ಬೇಕು. ಇದು ಇಲಾಸ್ಟಿಕ್ಕನ್ನು ನಾವು ಅಡ್ಜಸ್ಟ್ ಮಾಡ್ಕೊಳ್ಬೇಕು ಈ ಥರ. ಇಲ್ಲೊಂದು ಜಸ್ಟ್ ಸ್ಟಿಚ್ ಹಾಕಿಬಿಡಿ, ಆವಾಗ ಆಚೆ ಈಚೆ ಹೋಗೋದಿಲ್ಲ, ಅಂದರೆ ಒಳಗೆ ಫುಲ್ ಒಳಗೆ ಹೋಗೋದಿಲ್ಲ. ಅದಕ್ಕೋಸ್ಕರ ಈ ಥರ ಹೀಗೆ ಇಟ್ಕೊಂಡು ಸ್ಟಿಚ್ ಹಾಕಿಬಿಡಿ. ಫುಲ್ಲು ಇಲಾಸ್ಟಿಕ್ಕಿಗೆ ಲಾಕ್ ಹಾಕಿಬಿಟ್ಟಿದ್ದೇನೆ. ಲಾಕ್ ಮಾಡಿ ಇದನ್ನು ನಮಗೆ ಈಗ ಎಷ್ಟು ಸೊಂಟದ ಅಳತೆಗೆ ಬೇಕು ಅಷ್ಟನ್ನು ಹೀಗೆ ಎಳಿತಾ ಬನ್ನಿ. ಓಕೆ ಗೈಸ್, ನನಗೆ ಅಂದರೆ ಸಾಧಾರಣ ಇಷ್ಟು ಅಳತೆ ಸಾಕಂತ ಅನಿಸ್ತದೆ. ಅದಕ್ಕೋಸ್ಕರ ನಾನು ಇಷ್ಟು ಅಳತೆ ಇಟ್ಕೊಂಡು ಇಲ್ಲಿ ಕಟ್ ಮಾಡಿ ಲಾಕ್ ಮಾಡಿ ಬಿಡ್ತೇನೆ. ಓಕೆ, ನೋಡಿದ್ರಲ್ಲ, ಈಗ ಕಟ್ ಮಾಡ್ತಾ ಇದ್ದೇನೆ. ಅಳತೆ ಇಟ್ಟು ಸಹ ಮಾಡ್ಬೋದು, ಯಾಕಂದರೆ ವೇಸ್ಟ್ ರೌಂಡ್ ಎಷ್ಟು ಉಂಟು ನೋಡ್ಕೊಂಡು ಅದರಲ್ಲಿ ಅರ್ಧ ಮಾಡಿ ಪುನಃ ಸ್ವಲ್ಪ ಅಡ್ಜಸ್ಟ್ ಮಾಡಿ ಇಟ್ಕೊಳ್ಬೇಕು. ಅದು ನೆಕ್ಸ್ಟ್ ಟೈಮ್ ನಿಮಗೆ ಹೇಳಿಕೊಡ್ತೇನೆ. ಈಗ ಜಸ್ಟ್ ಈಸಿ ಮೆಥಡಲ್ಲಿ ನಿಮಗೆ ಹೇಳಿಕೊಡ್ತಿದ್ದೇನೆ. ಫಸ್ಟಿಂದಲೇ ನಾವು ಈಸಿ ಮೆಥಡ್ ಕಲಿತ್ರೆ ಮತ್ತು ನಮಗೆ ಗೊತ್ತಾಗುತ್ತೆ ಯಾವ ಥರ ಮಾಡೋದಂತ, ಅದಕ್ಕೋಸ್ಕರ. ಓಕೆ, ಇದಕ್ಕೂ ಲಾಕ್ ಮಾಡಿದ್ದೇನೆ. ನೆಕ್ಸ್ಟ್ ಇದನ್ನು ಜಾಯಿಂಟ್ ಮಾಡಿದರೂ ಸಹ ಆಗುತ್ತೆ. ಈ ಥರ ಹೀಗೆ ಇಟ್ಕೊಂಡು ಇಲ್ಲಿ ಹೀಗೆ ಜಾಯಿಂಟ್ ಮಾಡಿಬಿಡಿ.
ಓಕೆ ಗೈಸ್, ಜಾಯಿಂಟ್ ಮಾಡಿದ್ದೇನೆ. ಈಗ ಇನ್ನು ಇಲಾಸ್ಟಿಕನ್ನು ಈ ಥರ ಎಳ್ತಾ ಬನ್ನಿ. ನಿಮಗೆ ಯಾವ ಥರ ಅಡ್ಜಸ್ಟ್ ಆಗುತ್ತೆ ಅಲ್ಲಿ ತನಕ ಹೀಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಓಕೆ ಗೈಸ್, ನೋಡಿದ್ರಲ್ಲ, ಇದು ಪ್ಯಾಂಟ್ ರೆಡಿಯಾಗಿದೆ, ನೈಟ್ ಪ್ಯಾಂಟ್. ಇದು ಮಕ್ಕಳಿಗೆ ನೈಟ್ ಪ್ಯಾಂಟಿಗೆ ಯೂಸ್ ಆಗುತ್ತೆ. ಮತ್ತು ನಾರ್ಮಲ್ ಪ್ಯಾಂಟ್ ನಾವು ಈ ಪಟಿಯಾಲ ಎಲ್ಲ ಮಾಡೋದು, ಪಟಿಯಾಲಕ್ಕೆ ಇಲಾಸ್ಟಿಕ್ ಯೂಸ್ ಮಾಡೋದಿಲ್ಲ. ಬಟ್ ಯಾವುದಕ್ಕಾದರೆ ಈ ಥರ ಪ್ಯಾಂಟ್ ಇದ್ದರೆ ಇದಕ್ಕೆ ಯಾವ ಥರ ಇಲಾಸ್ಟಿಕ್ ಇಡೋದಂತ ತೋರಿಸ್ಕೊಟ್ಟಿದ್ದೇನೆ. ಓಕೆ ಗೈಸ್, ನೋಡಿದ್ರಲ್ಲ, ಪ್ಯಾಂಟ್ ರೆಡಿಯಾಗಿದೆ. ಓಕೆ ಓಕೆ ಗೈಸ್, ನೋಡಿದ್ರಲ್ಲ ಎಲ್ಲ ವಿಡಿಯೋ ಯಾವ ಯಾವ ಥರ ಸ್ಟಿಚ್ ಮಾಡೋದು, ಹಾಗೆ ಕಟ್ಟಿಂಗ್ ಯಾವ ಥರ ಮಾಡೋದು ಅಂತ ನೋಡಿದ್ರಲ್ಲ. ಓಕೆ ಗೈಸ್, ಹಾಗೆ ನನ್ನ ವೀಡಿಯೋಕ್ಕೆ ಎಲ್ಲರೂ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅವರಿಗೆ ಎಲ್ಲ ಶೇರ್ ಮಾಡಿ, ಹಾಗೆ ಲೈಕ್ ಕೊಡಿ, ಲೈಕ್ ಕೊಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಯಾಕೆಂದರೆ ತುಂಬ ಅಂದರೆ ವಿಡಿಯೋ ನೋಡಿದವರಿಗೆಲ್ಲ ತುಂಬ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ಹೇಳ್ತಿದ್ದೇನೆ. ಈಸಿ ಮೆಥಡಲ್ಲಿ ಹೇಳಿಕೊಡ್ತಿದ್ದೇನೆ, ಅದಕ್ಕೋಸ್ಕರ ನಿಮ್ಮ ಫ್ರೆಂಡ್ಸ್ ಅವರಿಗೆ ಸಹ ಹೇಳಿ. ಅವರಿಗೆ ಕೆಲವರಿಗೆ ಟೈಲರಿಂಗ್ ಕಲಿಬೇಕಂತ ಇಂಟ್ರೆಸ್ಟ್ ಇರುತ್ತೆ, ಆದರೆ ಯಾವ ಥರ ಕಲಿಯೋದು, ಹೇಗೆ ಕಲಿಯೋದು ಅಂತ ಗೊತ್ತಿರುವುದಿಲ್ಲ. ಅದಕ್ಕೋಸ್ಕರ ಈ ನಾನು ಇದು ಲಿಂಕ್ ಉಂಟಲ್ಲ, ಅದನ್ನು ಶೇರ್ ಮಾಡಿ ಅವರಿಗೆ ಸಹ ನೀವು ಹೇಳಿ, ಹೀಗೆ ಹೀಗೆ ಉಂಟು ಅಂತ ಹೇಳಿ. ಓಕೆ ಗೈಸ್, ನೋಡಿದ್ರಲ್ಲ, ಬಾಯ್ ಗೈಸ್, ಜೈ ಶ್ರೀ ಕೃಷ್ಣ.